ಭಕ್ತಾದಿಗಳಿಗೆ ಸೂಚನೆ: ಶ್ರೀದೇವಳದ ಪರಿಸರ ಹಾಗೂ ಆದಿಸುಬ್ರಹ್ಮಣ್ಯ ದೇವಳದ ಬಳಿ ಇರುವ ನದಿ ತೀರದಲ್ಲಿ ಕಾಡಾನೆಗಳ ಸಂಚಾರ ಕಂಡುಬಂದಿರುತ್ತದೆ. ಆದುದರಿಂದ ಭಕ್ತಾದಿಗಳು ಸುತ್ತಮುತ್ತಲಿರುವ ಕತ್ತಲಿನ ಪ್ರದೇಶಗಳು ಹಾಗೂ ನದಿ ತೀರಕ್ಕೆ ತೆರಳಬಾರದು ಎಂದು ಈ ಮೂಲಕ ಎಚ್ಚರಿಕೆಯ ಸಂದೇಶವನ್ನು ಶ್ರೀ ದೇವಳದಿಂದ ಪ್ರಕಟಿಸಲಾಗಿದೆ. ಒಂದು ವೇಳೆ ಭಕ್ತಾದಿಗಳಿಗೆ ಅಥವಾ ಗ್ರಾಮಸ್ಥರಿಗೆ ಕಂಡುಬಂದಲ್ಲಿ ಮುಂಜಾಗ್ರತಾ ಕ್ರಮಕ್ಕಾಗಿ ಶ್ರೀ ದೇವಳದ ಶಿಷ್ಟಾಚಾರ ವಿಭಾಗಕ್ಕೆ ಮಾಹಿತಿ ನೀಡಿರಿ. ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಎರಡು ಐದು ಏಳು ಎರಡು ಎಂಟು ಒಂದು.
ಅಲ್ಲಿ ದನಿ ದನಿ ಓಡಿ ಬೇರೆ ದನಿ ಓಡಿ ಓಡಿ ಮತ್ತೆ ಮತ್ತೆ ಬಲಿಪುಲೆ.
ಸುಬ್ರಹ್ಮಣ್ಯ ಮಠದ ಎದುರು ನೋಡಿ, ಕಾಡಾನೆ ಕಾಡಾನೆ. ಅಮ್ಮ, ಉಳೆ ಬುಜ್ಜಿ, ಉಳೆ ಬುಜ್ಜಿ. ಅಣ್ಣ, ಅಲ್ಲಿ ಯಾರು ಇಲ್ಲಲ್ಲ? ಓ, ಎಲ್ಲ ಹೋಗಿ, ಓಡಿ ಓಡಿ ಓಡಿ.